ಒಳ ಮೀಸಲಾತಿ ಸಮೀಕ್ಷೆಗೆ ತಿಣುಕಾಟ, ಹೆಚ್ಚಿನ ಸಿಬ್ಬಂದಿಗಳ ನೇಮಕ ಆಗ್ರಹ. ನಾಲತವಾಡ ಪಟ್ಟಣದಲ್ಲಿ ಕಳೆದ ಮೇ ಐದರಿಂದ ಆರಂಭಗೊಂಡ ಒಳ ಮೀಸಲಾತಿ ಸಮೀಕ್ಷೆಯ ಮುಕ್ತಾಯಕ್ಕೆ ನಿಗದಿಗೊಳಿಸಿದ ಮೇ ಹದಿನೇಳರ ಅವಧಿ ಸೇರಿ ಕುಟುಂಬದ ಸಮೀಕ್ಷೆಗೆ ತೆಗೆದುಕೊಳ್ಳುವ ಇಪ್ಪತ್ತೈದು ನಿಮಿಷದ ಸಮಯ ಅತ್ತ ಮಾಹಿತಿ ನೀಡಲು ಕಿರಿಕಿರಿ ಪರಿಣಾಮ ಸಮೀಕ್ಷೆದಾರರು ತಿಣುಕಾಡುವಂತಾಗಿದ್ದು, ಹೆಚ್ಚಿನ ಸಿಬ್ಬಂದಿಗಳನ್ನು ನೇಮಿಸಿ ಎಂದು ಸಮೀಕ್ಷೆ ಕಾರ್ಯಕ್ಕೆ ಭೇಟಿ ನೀಡಿದ ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಸಂತಿ ಮಠ್ ಅವರಿಗೆ ಡಿಎಸ್ಎಸ್ ಮುಖಂಡರಾದ ಗುಂಡಪ್ಪ ಚಲ್ವಾದಿ ಹಾಗೂ ಸೈತಣ್ಣ ಕಟ್ಟಿಮನಿ ಒತ್ತಾಯಿಸಿದರು. ಬೇಡ ಜಂಗಮ ಸಮೀಕ್ಷೆ ಕೈಬಿಡಿ. ಉತ್ತರ ಕರ್ನಾಟಕ ಸೇರಿ ತಾಲೂಕಾ ಹಾಗೂ ನಾಲತವಾಡ ಭಾಗದಲ್ಲಿ ಬೇಡ ಜಂಗಮ ಜಾತಿಗೆ ಸೇರದ ಯಾವುದೇ ರಿಟೇಕ್ ಜಾತಿಗೆ ಸೇರಿದ ಯಾವುದೇ ಕುಟುಂಬಗಳಿಲ್ಲ. ಒಂದು ವೇಳೆ ತಾವು ಅವರ ಮಾತು ಕೇಳಿ ಕಾಳಿಂಗಳಲ್ಲಿ ಬೇಡ ಜಾತಿ ಜಂಗಮ ರಿಟೇಕ್ ಬೇಡ ಜಂಗಮ ಸಮೀಕ್ಷೆ ಕೈಬಿಡಿ. ಉತ್ತರ ಕರ್ನಾಟಕ ಸೇರಿ ತಾಲೂಕು ಹಾಗೂ ನಾಲತವಾಡ ಭಾಗದಲ್ಲಿ ಬೇಡ ಜಂಗಮ ಜಾತಿಗೆ ಸೇರಿದ ಯಾವುದೇ ಕುಟುಂಬಗಳಿಲ್ಲ. ಒಂದು ವೇಳೆ ತಾವು ಅವರ ಮಾತು ಕೇಳಿ ಕಾಲಂಗಳಲ್ಲಿ ಬೇಡ ಜಾತಿ ಜಂಗಮ ಸೇರ್ಪಡೆ ಮಾಡಿದರೆ ನಿಮ್ಮ ಹಾಗೂ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುತ್ತೇವೆ. ಬೇಡ ಜಂಗಮರು ಕೇವಲ ಸೌಲಭ್ಯಗಳಿಗೆ ಮಾತ್ರ ಸೀಮಿತವಾಗಿರುತ್ತಾರೆ, ಯಾವುದೇ ಹೋರಾಟಕ್ಕೂ ಸಾಥ್ ನೀಡಲ್ಲ. ಏನೇ ಇರಲಿ ಅವರ ಸಮೀಕ್ಷೆ ಕೈಬಿಡಬೇಕು. ಒಂದು ವೇಳೆ ಅವರನ್ನ ಸೇರ್ಪಡೆ ಮಾಡಿದರೆ ಬೇಯಿಸಿ ಮುಟ್ಟಿಸುತ್ತೇವೆ ಎಂದು ಸ್ಥಳೀಯ ಡಿಎಸ್ಎಸ್ ಮುಖಂಡರಾದ ಗುಂಡಪ್ಪ ಚಲ್ವಾದಿ ಹಾಗೂ ಸಿದ್ದಣ್ಣ ಕಟ್ಟಿಮನಿ ಸ್ಥಳದಲ್ಲಿದ್ದ ಸಮಾಜ ಕಲ್ಯಾಣಾಧಿಕಾರಿ ಬಸಂತಿ ಮಠ ಅವರಿಗೆ ಸುಳಿವು ನೀಡಿದರು. ಈ ವೇಳೆ ಮೇಲ್ವಿಚಾರಕ ಜಗದೀಶ್ ಸಜ್ಜನ ಸೇರ್ಪೆ, ಬಸವರಾಜ್ ಮಾದರ್, ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೆಹಬೂಬ ಕುಳಗೇರಿ ಸೇರಿ ಹಲವರು ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಇದ್ದಾರೆ. ಇಲ್ಲಿ ಸರ್ವೆ ಕೂಡ ಚೆನ್ನಾಗಿ ಆಗ್ತಾ ಇದೆ. ನೆಟ್ವರ್ಕ್ ಸ್ವಲ್ಪ ಅವಾಗ ಅವಾಗ ಪ್ರಾಬ್ಲಮ್ ಬಂದರೂ ಕೂಡ ಆ, ಯಶಸ್ವಿಯಾಗಿ ಸಮೀಕ್ಷೆ ನಡೀತಾ ಇದೆ. ಇವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಮೇಡಮ್, ಇವೆಲ್ಲ ಸಮೀಕ್ಷೆ ತಾವು ಮಾಡ್ರಿ. ಇಲ್ಲಿ ತಮಗ ಇಲ್ಲಿ ಜನಸಂಖ್ಯೆ ಹೆಚ್ಚಿರೋದ್ರಿಂದ ಹೆಚ್ಚುವರಿ ಸಿಬ್ಬಂದಿ ನಾವು ತಹಸೀಲ್ದಾರ್
ಮೇಡಮ್, ಹಾಂ, ಒಂದು ಒಂದು ಕುಟುಂಬ ಸಮೀಕ್ಷೆ ಮಾಡಬೇಕಾದ್ರೆ ಮಿನಿಮಮ್ ಅರ್ಧ ಗಂಟೆ ಟೈಮ್ ಹಿಡಿತಂತ ಸಾರ್ವಜನಿಕ ಆರೋಪ ಮತ್ತು ತಮ್ಮ ಸಿಬ್ಬಂದಿಗಳನ್ನ ಬರುತ್ತೆ. ಇದಕ್ಕೆ ಏನಾದರೂ ಹೆಚ್ಚಿನ ಸಿಬ್ಬಂದಿ ಕೊಡೋಕೆ ಅವಕಾಶ ಇದೆ?
ಆಯ್ತು ಆಯ್ತು ತಹಸೀಲ್ದಾರ್ ಸಾಹೇಬ್ರ ಜೋಡಿ ಮಾತಾಡಿ ಹೆಚ್ಚುವರಿ ಹೆಚ್ಚುವರಿ ಸಿಬ್ಬಂದಿ ವ್ಯವಸ್ಥೆ
ಆಮೇಲೆ ಒಂದು ಸಮಸ್ಯೆ ಏನಾಗುತ್ತಂದರೆ ಮೇ ಮೇ ಹದಿನೇಳರ ಒಳಗಾಗಿ ಇದೆ, ಆಗೋದಿಲ್ಲ, ಬಹುತೇಕ ಅಸಾಧ್ಯ. ಏನಂತೀರಿ ಇದಕ್ಕೆ?
ಇಲ್ಲಿ ಹೆಚ್ಚುವರಿ ಸಿಬ್ಬಂದಿ ಹಾಕ್ತೀವಿ ತಗೊಳ್ಳಿ.
ಅಲ್ಲ, ಹದಿನೇಳರೊಳಗೆ ಆಗ್ತಾ?
ಮಾಡ್ತೀವಿ, ನಾಳೆನೇ ಮಾಡ್ಕೊಡ್ತೀವಿ.
ಅಲ್ಲ ಮೇಡಮ್, ಈ ಸಮೀಕ್ಷೆ ಕಾರ್ಯ ಮುಕ್ತಾಯದ್ದು ಮೇ ಹದಿನೇಳು ಲಾಸ್ಟ್ ಇದೆ.
ಅಲ್ಲಿ ಮುಂದೆ ನಮಗೆ ಈ ಆ, ಹಂಗಲ್ರಿ, ಈ ಮುಂದೆ ನಾವ್ ಇಲ್ಲಿ ಪಂಚಾಯತಿ ಹಂತದೊಳಗನು ಮತ್ತೆ ಇಲ್ಲಿ ಸಮೀಕ್ಷೆ ಕ- ಕುಂತು ಸಿಟ್ಟಿಂಗ್ ಇದ್ರೊಳಗೆ ನಾವು ತಗೋತೀವಲ್ರಿ ಸಮೀಕ್ಷೆ.
ಹ್ಞೂ, ಮೇಲಾಧಿಕಾರಿಗಳು ಬಿಟ್ಟು ವಿಷಯ. ಹ್ಞೂ ಹ್ಞೂ ಹ್ಞೂ
ಅಲ್ಲಿನೂ ಕೂಡ ಕಂಟಿನ್ಯೂ ಇದ್ದಾರೆ. ಮುಂದೆ ಸ್ವಯಂ ಘೋಷಣೆಗೂ ಅವಕಾಶ ಇದೆ.
ಈಗ ಮೇ ಹದಿನೇ ಐದನೇ ತಾರೀಕಿಂದ ಆರಂಭ ಆಗಿದೆ. ಈವರೆಗೆ ಎಷ್ಟು ಕುಟುಂಬಗಳ ಸಮೀಕ್ಷೆ ಆಗಿದೆ ತಾಲೂಕಿನಾದ್ಯಂತ ಅಂದಾಜು?
ಪೂರ್ತಿ ಡೀಟೇಲ್ಸ್ ಈಗಿನೂ ನಾನು ಡೀಟೇಲ್ಸ್ ತೊಗೋಬೇಕು. ನಾವು ಇವತ್ತು ಸ್ಯಾಟ್ರೈಟ್ ಮಾಡೋದು ಅದ್ರೊಳಗೆ ಇದ್ದೀವಿ.
ಹಾಂ, ತಾಲೂಕಿನಾದ್ಯಂತ. ಹ್ಞೂ ಹ್ಞೂ
ಕೆಲವೊಂದು ಹದಿನೈದು ಬೂತ್ಗಳಲ್ಲಿ ಯಾರೂ ಹೋಗಿದ್ದಿಲ್ಲ ಕೆಲಸಕ್ಕೆ, ಹೀಗಾಗಿ ಸಂಪೂರ್ಣ ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಸಿಕ್ಕಿಲ್ಲ.
ಅಂದ್ರೆ ಅಂದ್ರೆ ಈಗ ಬೆಳಗ್ಗೆಯಿಂದ ಇವ್ರು ಮಾಡಿರ್ತಕ್ಕಂಥ ಸಮೀಕ್ಷೆ ಸಾಯಂಕಾಲ ಎಲ್ಲ ತಮಗೆ ಸಿಗ್ತದೆ ಅಪ್ಡೇಟು.
ಈಗ ನಾಳೆ ಸಬ್ಮಿಟ್ ಮಾಡ್ತೇವೆ. ಅಪ್ಡೇಟ್ ನಮಗೆ ಇನ್ನೂ ಅಂದರೆ ಸರ ಇನ್ನೂ ಕೆಲವೊಂದು ಆ್ಯಪ್ ಪ್ರಾಬ್ಲಮ್ ಇರೋದ್ರಿಂದ, ದೋಷ ಇರೋದ್ರಿಂದ ಕೆಲವೊಂದು ಇನ್ನೂ ಕರೆಕ್ಟಾಗಿ ನಡೆದಿಲ್ಲ ಸರ.
ತಾಂತ್ರಿಕ ದೋಷ ಅದು ಇನ್ನು ನಿಖರವಾದ ಮಾಹಿತಿ ತಮಗೆ ಲಭ್ಯ ಆಗಿಲ್ಲ.
ಹಾಂ, ಲಭ್ಯ ಆಗಿಲ್ಲ, ನಾಳೆಯಿಂದ ಲಭ್ಯ ಆಗುತ್ತೆ, ಅದು ತಗೋತೇವೆ.
ಟೋಟಲ್ ಇಲ್ಲಿ ಮಿನಿಮಮ್ ಮೂರು ಸಾವಿರ ಮೇಲಿದೆ ಇದೆ ಕುಟುಂಬಗಳು.
ಹಾಂ,
ಅದು ಹೆಚ್ಚಿನ ಸಿಬ್ಬಂದಿ ಅಂದರೆ ಎಷ್ಟು ಜನ ಸಿಬ್ಬಂದಿ ಕೊಡೋಕೆ ಅವಕಾಶ ನಿಮಗೆ?
ಈಗ ನೋಡ್ರಿ, ಮುನ್ನೂರಕ್ಕೆ ಒಬ್ಬ ಟೀಚರ್ನಂತ ಹೇಳಿದ್ರಿ, ಆ ಪ್ರಕಾರ ಈಗ ನೇಮಕ ಮಾಡೈತಿ.
ಹ್ಞೂ
ಈಗ ನಾವು ಹೆಚ್ಚುವರಿ ಟ್ರೈನಿಂಗ್ ತರಬೇತಿ ಕೊಟ್ಟು ಹೆಚ್ಚುವರಿ ಶಿಕ್ಷಕರಿದ್ದಾರೆ, ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾವು ತಹಸೀಲ್ದಾರಿಂದ ಆರ್ಡರ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿಸ್ತೀವಿ.
ತಾವು ಯಾವ್ಯಾವ ಏರಿಯಾದಲ್ಲಿ ಭೇಟಿ ಕೊಟ್ಟಿದ್ರಿ ಎರಡು ಮೂರು ದಿನದಲ್ಲಿ?
ಹಾಂ, ಇವತ್ತು ಬೆಳಗ್ಗೆ ಮುದ್ದೇಬಿಹಾಳ ಅಲ್ಲಿ ಭೇಟಿ ಕೊಟ್ಟಿದ್ದೀನಿ ರೀ ಕಾಲೋನಿಯಲ್ಲಿ. ಇವ ಈಗ ನಾಲ್ಕು ವಾರ್ಡ್ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ನೂರಕ್ಕೆ ಒಂದು ಜನಕ್ಕೆ ಒಂದು ಶಿಕ್ಷಕರು ಕೊಟ್ರಿ ಅಂದ್ರ ಜನರಲ್ ಇರ್ತಾರೆ, ಅಲ್ಲೇನಕ್ಕೆ ವರ್ಕ್ ಭಾಳ ಇರೋದಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಬರೀ ಜನರಲ್ ಅಂದ್ಬಿಟ್ರೆ ಏನು ಮಾಡಿಬಿಟ್ರೆ ಮುಗ್ದು ಹೋಗ್ಯಾರಿ. ಇಲ್ಲಿ ನಮ್ಮ ತಾಲಿ ಏನಪ್ಪ ಅಂದ್ರೆ ಫುಲ್ ಎಸ್ ಸಿ ರೀ. ಅದಕ್ಕಾಗಿ ನಾವು ಹೆಚ್ಚಿಂದ ಸಿಬ್ಬಂದಿ ಒಂದು ಇನ್ನೂ ಒಂದು ಇಬ್ಬರ ಕೊಡ್ರಂತ ಮೇಡಮ್ ಅವ್ರಿಗೆ ನಾವು ಹೇಳಿ ಅವಕಾಶ ಮಾಡ ಕೊಡಂತೇವ್ರಿ. ಯಾಕ್ಲಕ್ಕ ಅದು ಆದಷ್ಟು ನಾವು ಇಬ್ಬರನ್ನ ಕೊಡ್ತೀವಿ ನಾಳೆ ಅಂತೇಳಿ. ಮತ್ತು ಇನ್ನೊಂದ್ರಿ, ನಾನು ನಾಲ್ಕು ತೊಡ ಭಾಗದಲ್ಲಿ ಈ ಬೇಡ ಜಂಗಮ ಅಂತ ಕೇಸಿ ಈ ಶಿಕ್ಷಕರು ಒತ್ತಾಯ ಮಾಡಕತ್ತಾರ. ಅದ್ರಾಗ ನಮ್ಮದು ಬೇಡ ಜಂಗಮ ಅಂತ ಹಾಕ್ರಿ ಅಂತೇಳಿ ಅದಕ್ಕೆ ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾವು ಮೇಡಮ್ ಹೇಳಕತ್ತೀವಿ. ಯಾಕೆ ನಮ್ಮಲ್ಲಿ ಉತ್ತರ ಕನ್ನಡದಾಗ ಆಯ್ತು ಮತ್ತು ಈ ಕಡೆ ಹೈದರಾಬಾದ್ ಕರ್ನಾಟಕದಾಗ ಆಯ್ತು ರೀ, ಯಾರು ಬೇಡ ಜಂಗಮರು ಇಲ್ಲ.
ಹ್ಞೂ
ಅದಕ್ಕೆ ಏನೇ ತೊಗೊಂಡ್ರೆ ಮೂಲತಃ ದಾಖಲೆ ತೊಗೊಂಡು ಅವ್ರನ್ನ ಇರ್ತಪ್ಪ ಅಂದ್ ಮಾಡ್ರಿ. ಅದು ನಮಗೆ ತಿಳಿದ ಮಟ್ಟಿಗೆ ಅಂತ ಯಾವ ಇಲ್ಲ ಇಲ್ಲ ನಮ್ಮ ನಾಲ್ಕು ಭಾಗ
ಇಲ್ಲಿ ಯಾವ ಎಲ್ಲ ಇರದೇ ಇದ್ರೂ ಸಮೇತ ನಮೂದು ಸರಿ ಅಂತ ಹೇಳ್ತಾರೆ.
ನಮ್ಮದು ಸಿರಂತ ಒತ್ತಡ. ಯಾಕಂದ್ರೆ ಅಸ್ಪೃಶ್ಯತೆ ಭಾಳ ಐತ್ರಿ. ಅಂಥದಕ್ಕೆ ಇನ್ನೋರ್ಗೆ ನಾವು ಸ್ವಾಮಿಗಳ ಮನೆಗೆ ಹೋದ್ರೆ ನಮ್ಮನ್ನ ಕರ್ಕೊಳ್ಳೋದು ಒಳಗ್ರಿ.
ಹ್ಞೂ ಹ್ಞೂ
ಈ ಮತ್ತೆ ಇದು ಮೀಸಲಾತಿ ಅಷ್ಟೇ ಬೇಕು, ಒಳಗೆ ಅಸ್ಪೃಶ್ಯತೆ ಹೋಗ್ಬೇಕಲ್ರಿ. ಅದಕ್ಕಾಗಿ ನಾವು ಮೇಡಮ್ರಿಗೆ ಇಳಿವ್ರಿಗೆ ಅದಕ್ಕೆ ಯಾವ ಅವಕಾಶ ಕೊಡಲ್ಲ ಅಂತಂದ್ರೆ ಮತ್ತೆ ಅಂತ ಅಂತವಕ್ಕೆ ಯಾವ ಅವಕಾಶ ಕೊಟ್ಟರೆ ನಾವು ಮತ್ತೆ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ.
ಮೇಡಮ್ ಅವ್ರು ಇದಕ್ಕೆ ತಾವೇನು ಹೇಳ್ತಾರೆ?
ನಾಲ್ಕು ತೊಡ ಇದ್ದಾರೆ ಹಾಂ
ಏನಾದರೂ ಅವ್ರು ಹೇಳಿದ್ರಿ ಇದ್ರ ಬಗ್ಗೆ?
ಇಲ್ಲ, ಅವ್ರ ಪ್ರಮಾಣ ಪತ್ರ ಇದ್ರೆ ಮಾತ್ರ ಕನ್ಸಿಡರ್ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ.
ರೀ,
ಹ್ಞೂ ಯಾವ ಯಾವುದೇ ದಾಖಲೆಗಳಿರೋದು ಅದನ್ನು ಕನ್ಸಿಡರ್.
ದಾಖಲೆಗಳೆಲ್ಲ ಕನ್ಸಿಡರ್ ಆಗುತ್ತೆ.
ಆಲ್ಮೋಸ್ಟ್ ಇಲ್ಲಿ ನಮ್ಮ ನಾಲ್ಕು ತೊಡ ಭಾಗ ಬಿಜಾಪುರ ಜಿಲ್ಲೆನೇ ಇಲ್ರಿ ಬೇಡರ ಜಂಗಮ್ಮನಾದ್ರಿ ಇದನ್ನ ಇಲ್ರಿ, ಅದು
ಹ್ಞೂ.
ಮೇಡಮ್, ಇದು ಒಳ ಮೀಸಲಾತಿ ಏನು ಜನರಲ್ ಜನಗಣತಿ ಅಥವಾ ಬರೀ ಎಸ್
ಕೋಲಾರ ರೀ.
ಇಲ್ಲ ಇಲ್ಲ, ಎಸ್ ಸಿ ರೀ.
ಸಿ ಎಸ್ ಸಿ ಯಾವ ಕಾಸ್ಟ್ ತೊಗೊಂತೀರಿ ನೀವು?
ಈ ಜನರು ಎಲ್ಲಾನು ಬರ್ತಾವೆ ಸರ್. ಒಂದೂರ ಒಂದು ನಮ್ಮಲ್ಲಿ ಏನು ಪಟ್ಟಿ ಇದೆ ಎಲ್ಲಾನು ಬರ್ತವೆ.
ಮೀಸಲಾತಿ ಅದ ಒಂದೂರ ಒಂದು ಹತ್ತು ಬರ್ತದಂಗೆ.
ಹೌದು ಹೌದು,
ಈ ಒಂದೂರ ಒಂದು ಇಡೀ ಈ ಹೊಲೆಯ, ಮಾದಿಗ, ಡೋರ, ಸಮಗಾರ, ಮಚ್ಚಿಗಾರ, ವಡ್ಡರ, ಭೋವಿ ಎಲ್ಲ ಬಂದಿದ್ರಾಗ ಒಳ ಮೀಸಲಾತಿ ಅಂದರೆ ಸಿಬ್ಬಂದಿ ಕ ನಿಜವಾಗಿ ಒಂದು ಎಚ್ಚರ ಆಗ್ಬೇಕು ರೀ ಮೇಡಮ್ ಇದು.
ಎಲ್ಲ ಬಂದ. ಆಯ್ತು ಆಯ್ತು, ಹೇಳಿದ್ದಾರೆ ಅವರು, ಸರಿ ಸರಿ, ಆಯ್ತು ಆಯ್ತು.
ಹಾಂ ಹಾಂ ಹದಿನೇಳನೇ ತಾರೀಕು ಲಾಸ್ಟ್ ಡೇಟ್ ಅದ. ಇಶ್ ಅರ್ಧಂಬರ್ಧ ಗಣಿತ ಆಯ್ತು ಅಂತಂದ್ರೆ ನಾವು ಮೇನ್ ಯಾರಿಗೆ ತಿಳಿಸ್ಬೇಕಾಗ್ತದೆ ತಿಳಿಸ್ಬೇಕಾಗ್ತದೆ ನೋಡಿ ಮೇಡಮ್.
ಇಲ್ಲ, ಆಗುತ್ತೆ ಆಗುತ್ತೆ.
ಹಾಂ, ಸಿಬ್ಬಂದಿ ಮನೆಗೆ ಹತ್ತತ್ತು ಹತ್ತು ಮನೆಗೆ ಒಬ್ರು ಕೊಟ್ಟರೆ ಅಡ್ಡಿ ಇಲ್ಲ ಅದಕ್ಕೆ. ಹೌದು ರೀ, ಸಿಬ್ಬಂದಿ ಬೇಕು ಅವಶ್ಯ.
ಜನರಲ್ ಜನರಲ್ ಯಾಕೆ ಅಲ್ಲೇ ವರ್ಕ್ ಇಲ್ರಿ.
ಯಾಕೆ ತಾವು ಇಲ್ಲ, ಸರ್ವರ್ ಇಲ್ಲ
ಈಗ
ಇಲ್ಲ,
ಅಂತೀರಿ.
ಮುನ್ನೂರು ಮಂದಿ ಕೊಟ್ರಂದ್ರೆ ಅಲ್ಲಿ
ಏನಾಗಿದೆ ಅಂದ್ರೆ ಸರ್ವ
ಹಾಂ, ಈ ಸರ್ವರ್ ಇಲ್ಲ ಅಂತೀರಿ, ಮತ್ತು ಗಣಿತ
ವರ್ಕ್ ಇಲ್ರಿ ಅಲ್ಲಿ.
ಸರ್ವರ್ಗಿಂತ
ಲೆಕ್ಕ ಹೆಂಗೆ ಆಗ್ತದೆ ರೀ?
ಈಗ ಮುನ್ನೂರು
ಮಾಡ್ತೀವಿ, ಹೆಚ್ಚುವರಿ
ಹಾಂ,
ಜನರಿಗೆ ಒಂದು ಕೊಟ್ರಂದ್ರೆ ಜನರಲ್ ಇದಕ್ಕೆ
ಮಾಡ್ತೀವಿ ಮಾಡ್ತೀವಿ.
ಈಗ ಸರ್ವರ್ ಇಲ್ಲ ಅಂತ ಪ್ರಾಬ್ಲಮ್ ಹೇಳ್ಬಿಡ್ತೀರಿ, ಅದು ಗಣಿತ ಹೆಂಗೆ ಲೆಕ್ಕ ಆಗ್ತದೆ ರೀ ಮೇಡಮ್?
ವಾರ್ಡ್ಗಳಿಗೆ ಅಲ್ಲಿ ಕೆಲಸ ಇಲ್ರಿ.
ಇಲ್ಲ, ಸ್ಪೀಡ್ ಆಗತ್ತೆ ರೀ. ಇವತ್ತು ಎಂಟು ಗಂಟೆ ಒಳಗಡೆ ಸ್ಪೀಡ್ ಮಾಡ್ತೀನಿ ಅಂದಾರೆ.
ಹಾಂ, ಅಕಸ್ಮಾತ್ ಮಾಡದೆ ಹೋದ ಮೇಲೆ ಅರ್ಧಂಬರ್ಧ ಆಗುತ್ತೆ ಮೇಡಮ್.
ಸ್ಪೀಡ್ ಮಾಡ್ತೀನಿ ಅಂದಾರೆ ಬಂದು. ಏ, ಅರ್ಧಂಬರ್ಧ ಆಗಕ್ಕೆ ಅವಕಾಶನೇ ಇಲ್ಲ.
ಮತ್ತು ಟೈಮಿಂಗ್ ಹೆಚ್ಚು ಕೊಡ್ಬೇಕಾಗ್ತದೆ ಮೇಡಮ್. ಜವಾಬ್ದಾರಿ ನೀವು ಆಗ್ತೀರ. ಈಗ ಹೇಳ್ತೀನಿ, ಪತ್ರಕ ಹದಿನೇಳು ತಾರೀಕು ಮುಗಿಲಿಕ್ಕಂದ್ರೆ ಜವಾಬ್ದಾರಿ ನೀವು ಆಗ್ತೀರಿ.
ಮೂರು ಹಂತದಾಗ ಐತಲ್ರಿ.
ಗುತ್ತಿಗೆ ಇನ್ನ ಇಬ್ಬರನ್ನ ಹೆಚ್ಚಿಗೆ ಕೊಡಕತ್ತೀರಿ ಈಗ.
ಹಾಂ, ನೇಮಕ ಮಾಡ್ತೇವೆ ಮಾಡ್ತೇವೆ.
ಬೇಕೇ ಬೇಕು ಅವಶ್ಯವಾಗಿ.
ಕೊಡಕ್ ಕೊಡಕತ್ತೀರಿ ಈಗ.
ಹಾಂ, ಹೇಳ್ತೀವಿ, ಅವಶ್ಯ ಬೇಕು. ಅಕಸ್ಮಾತ್ ಹದಿನೇಳು ತಾರೀಕು ಸರಿಯಾಗಿ ಜಾತಿ ಗಣಿತ
ಹೆಸರು ತೊಗೊಂಡಾರ, ಈಗ ಹೆಸರು ಕೊಟ್ಟಿವಿ.
ಏ, ಯಾಕೆ?
ಆಗ್ಲಿಕ್ಕಂದ್ರೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಮೇಲ್ವಿಚಾರಕರು ಕಡೆದವ್ರು, ನೀವು ಜವಾಬ್ದಾರಿ ಆಗ್ತಾರೆ ನೋಡಿ. ನಾವೀಗ ಸ್ಪಷ್ಟವಾಗಿ ಹೇಳ್ತೀವಿ, ಅರ್ಧಂಬರ್ಧ ಜನರ ಗಣಿತ ಆಯ್ತಲ್ಲ.
ಯಾಕಂದ್ರ ನಮ್ಮ ಯಾಕಂದ್ರೆ ಮೂರ್ ಸಾವಿರ ಜನ ಐತ್ರಿ ಇಲ್ಲಿ.
ಹಾಂ, ಅದಕ್ಕೆ
ಈಗ ಉಳ್ಕ್ಯಾದ ವಾರ್ಡ್ಗ
ಈಗ ಇಲ್ಲ ಐತಲ್ರಿ,
ಹಾಂ
ಬೇರೆ ಅಲ್ಲಿ ವರ್ಕ್ ಇಲ್ರಿ ಅವ್ರದ್ದು.
ಇಲ್ಲ ಐತ್ ನೋಡ್ರಿ.
ನಮ್ಮ ಮೇಡಮ್ ಇದ್ದಿರ್ಬೋದು ಅದು ನಿಮ್ಗೆ.
ಇಲ್ಲ ನೋಡ್ರಿ, ಇದು ಶಿಬಿರಗಳೊಳಗ್ರಿ ಯಾರು ಉಳ್ಕೊಂಡಿದ್ರು ತಿಳ್ಕೊಳ್ಳಿ.
ಹ್ಞೂ,
ಹತ್ತೊಂಬತ್ತು ಐದರಿಂದ ಇಪ್ಪತ್ತು ಇಪ್ಪತ್ತೊಂದರ ವಿಶೇಷ ಶಿಬಿರ ಮಾಡಿ ಅಲ್ಲಿನೂ ಅವ್ರು ಕನ್ಸಿಡರ್ ಮಾಡ್ತ್ರಿ.
ಆನ್ಲೈನ್
ಆಮ್ಯಾಗ ಯಾ ಶಿಬಿರ
ಮನೆತನ ಬಂದರು ಆಗ್ಲಿಕ್ಕಂದ್ರೆ ಮೇಡಮ್ ಅಲ್ಲಿ ಶಿಬಿರಕ್ಕೆ ಹೋಗಿ ಮಾಡೋದು ವಂಚ ಹೋತ್ರಿ.
ಆನ್ಲೈನ್ದಾಗ ಯಾರು ಹಾಕಲ್ರಿ ಮೇಡಮ್.
ಹಾಂ, ಮನೆತನ ಬಂದ್ರೆ ಮಾಡ
ಇಲ್ಲೇ ಮನೆ ಮುಂದೆ ಆಗಲ್ಲ ಅಂದಾಗ ಆನ್ಲೈನ್ದಾಗ ನಮ್ಮ ಜನಕ್ಕೆ ಏನು ಗೊತ್ತಾಗ್ತದೆ ಮೇಡಮ್?
ಆಗಲ್ಲ.
ಮತ್ತೆ ಆನ್ಲೈನ್ನಾಗೂ ಐತ್ರಿ.
ನೀವು
ಕರೆಕ್ಟ್, ನಮ್ಮ ಜನಕ್ಕೆ ಗೊತ್ತಾಗಲ್ರಿ ಮೇಡಮ್. ಯಾವ ಇದ್ರಾಗ ಹಾಕ್ಸ್ಬೇಕು, ಯಾವ ಕಲಮ್ದಾಗ ಹಾಕ್ಸ್ಬೇಕು ನಮ್ಗೆ ಬೇಕಲ್ರಿ ಮೇಡಮ್.
ನೀವು ಬೇಕಾದಂಗೆ ನೀವು ತಹಸೀಲ್ದಾರಿಗೆ ಹೇಳೋದು ಹೇಳ್ತೀರಿ, ಯಾರು ಹೇಳೋದು ಹೇಳ್ತೀರಿ.
ಈಗ ಅದು ಏನಾಗೈತಪ್ಪ ಅಂದ್ರೆ,
ಅಕಸ್ಮಾತ್ ನಿಮ್ಮ ಕೈ ವ್ಯವಸ್ಥೆ ಆಗ್ಲಿಕ್ಕಂದ್ರೆ ಮೇಡಮ್.
ಆಕೈತೆ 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 ಆಕೈತೆ
ಈಗ ಕೆಲವೊಂದು ಜಾತಿಗಳ ಒಳಗ ಕಲಮ್ಗಳು ಅದಾರಿ.
ಹಾಂ
ಈ ನಮ್ಮ ಜನಕ್ಕೆ ಗೊತ್ತಾಗಲ್ರಿ ಯಾವ ಕಲಮ್ದಾಗ ಹಾಕ್ಬೇಕು ಅನ್ನೋದು.
ನೂರ ನೂರ ಒಂದು ಸರ್ಚ್ ಮಾಡ್ಬೇಕು.
ಹಾ, ನೂರ ಒಂದ್ ಸರ್ಚ್ ಮಾಡ ಅದ್ರಾಗ್ರಿ ನಮ್ಮದು ಏನಪ್ಪ ಅಂದ್ರೆ ಈಗ ವಲಯ ಅಂತ ಏನೈತ್ರಿ, ಅದು ವಲಯ ಅಂತ
ಹಾಂ,
ಏ, ಮಾಡೀವ್ರಿ
ಮೆನ್ಷನ್ ಮಾಡ್ಬೇಕು ನಾವು.
ಹ್ಮ್
ಇವತ್ತು.
ವಲಯ ಅಂತೇಳಿ ಅದು ನಮ್ಮ ನಲವತ್ತು ಮಾಡಿದ್ರೆ ನಮ್ಮ ನಾ
ಓಕೆ ಮೇಡಮ್, ನಮಗೆ ಆ ಪ್ರಾಬ್ಲಮ್ ಅದೇ ಇಲ್ಲ.
ಉಳ್ಸೋದ ಇಲ್ಲ ತಗೋರಿ ನೀವು ತಲೆ.
ಕನ್ಸೆಪ್ಟ್ ಆಗುತ್ತೆ ವಲಯ ಅನ್ನೋದ್ರಿ. ಅದಕ್ಕೆ ನಮ್ಮಲ್ಲಿ ನಮ್ಮ ಸಮುದಾಯಕ್ಕೆ
ಹದಿನೇಳು ತಾರೀಕಿನಂತೆ ಮೇಡಮ್ ಡೇಟ್ ಕೊಟ್ರ
ಆಗ್ತಾವ ಆಗ್ತಾವ.
ಏನೈತೆ ಅದು ಒಂದು
ಹದಿನೇಳು ತಾರೀಕಿಗೆ
ಈಗ ಮತ್ತೆ ವಿಶೇಷ
ಇದಾಗ್ತದೆ.
ಆ್ಯಪ್ನಾಗ ಹೊಂಟಾವ, ಗಬಕ್ಕಿನ ಬಂದ್ ಆದ್ಬಿಟ್ಟು ಅಂದ್ರೆ
ವಿಶೇಷ ಶಿಬಿರ ಮಾಡಿದಂತೆ ವಿಶೇ ವಿಶೇಷ ಶಿಬಿರನೊಳಗುನು ಆ್ಯಪ್ನ್ಯಾಗ ಕೂತಿರ್ತಾರ, ನಮ್ಮ ಶಿಕ್ಷಕರೇ ಇರ್ತಾರ್ರಿ.
ಅಲ್ಲಿ ಆ್ಯಪ್ ಆಫ್ ಮಾಡಿಬಿಟ್ರೆ ಮೇಡಮ್.
ಏ, ಆಪ್ ಆಪ್
ಅಕಸ್ಮಾತ್ ಆದವು ಅಂದ್ರೆ ಜವಾಬ್ದಾರಿ ಅದಕ್ಕೆ ಆದ್ರೂ ಯಾರು ಬೇಕಂದ್ರೆ
ಆದ್ರೆ ಮೇಡಮ್ ಒಟ್ಟ ಇಬ್ರು ನಮ್ಮ ನಾಳೆ ಕೊಡ್ರಿ ಮೇಡಮ್.
ಆಗಂಗಿಲ್ಲ.
ಆದಂದ್ರೆ ಯಾರು
ನೋಡಿ,
ಆಗ್ಲಿಲ್ಲ ಅಂದ್ರೆ ಮುಂದುವರೆಸ್ತಾರ.
ಅವ್ರಿಲ್ಲ ಇವ್ರಿಲ್ಲ ಅಂತ ಕೈ ಬಿಟ್ರಿ ಅಂತ ನಮ್ಮ ಸಮಾಜಕ್ಕೆ ಹಿನ್ನಡೆ ಆಗ್ತದೆ.
ಒಟ್ಟ ನಮ್ಗೆ ಒಂದ್ ಇಬ್ರು
ಡೇಟ್ ಆಗ್ಲಿಲ್ಲ ಅಂದ್ರೆ ಮುಂದುವರ್ಸ್.
ಸಿಬ್ಬಂದಿಗಳು ಜಾಸ್ತಿ ಕೊಡ್ರಿ ಮೇಡಮ್.
ಕೊಟ್ಟು ಬಿಟ್ರಪ್ಪ ಬರೋಬ್ಬರಿ ಆಯ್ತು ನೋಡ್ರಿ ಮೇಡಮ್.
ಅಲ್ಲ, ಎರಡು ನಿಮ್ಮ ಹೆಸರು ಕೊಟ್ಟೈತ್ರಿ ಮೇಡಮ್ ಅವ್ರ.
ಆಯ್ತು ಆಯ್ತು, ಕೊಟ್ಟಾರಿ.
ಸರಿ ಮೇಡಮ್, ಒಟ್ಟು ನಾಳೆ ಕೊಡಬೇಕ್ರಿ ಮೇಡಮ್
ನಾಳೆ ಒಂದು ಸ್ವಲ್ಪ ಆದೇಶ ಮಾಡಿಬಿಡ್ರಿ ಅವ್ರು.
ಮಾಡುವ.
ಮೇಡಮ್ ನಾಳೆ.
ನಾಳೆ
ಯಾರ್ಯಾರು ಕೊಡ್ರಿ?
ಇಪ್ಪತ್ತೈದು ಮಂದಿ ಒಬ್ಬ ಸಿಬ್ಬಂದಿ ಅಂತ ಹೇಳಿದ್ರಲ್ರಿ ಮೇಡಮ್.
ಇದು ಮಾಡಿಬಿಡ್ರಿ.
ಅಲ್ರಿ, ಯಾರ್ಯಾರು ಕೊಡ್ರಿ?
ನೀವು ಹೊಡಿ ಹೊಡಿ ಒಬ್ರು ಬಂದ್ರೆ ಪೇಪರ್
ಏ, ಇಲ್ಲ ಇಲ್ಲ ಇಲ್ಲ.
ಹೆಸರು ಯಾರ್ಯಾರು ಕೊಡ್ರಿ?
ಕೊಟ್ಟಿದ್ರಲ್ರಿ, ಮತ್ತೆ ನಮ್ಮಲ್ಲಿ ಇಪ್ಪತ್ತೈದು ಮಂದಿ ಒಬ್ಬ ಸಿಬ್ಬಂದಿ ಅಂತ ಹೇಳಿದ್ರು.
ಅವ್ನ್ದು
ಇಲ್ರಿ, ಆಟ ಶಿಕ್ಷಕರು ಬೇಕಲ್ಲ ನಮಗೆ.
ವ್ಯವಸ್ಥೆ ಮಾಡಕ್ ಮೇಡಮ್ ಅಲ್ಲ, ಬೇಕಂದ್ರೆ ಹೆಂಗೆ ಮಾಡ್ಬೇಕು? ನೀವು ಜವಾಬ್ದಾರಿ ತೊಗೊಂಡ್ ಕಿಸಿ ಮಾಡ್ಬೇಕು ಸರ್.
ರಗಳ ಮಂದಿ ಅದ್ರಿ, ಶಿಕ್ಷಕರು ಯಾಕಂದ್ರೆ ರಗಳ ಮಂದಿ ಅದ್ರಿ.
ಹಾಂ, ನೀವು ಹಂಗ್ರೆ ನೀವು ಯಾರ್ಯಾರೋ ಕಾಣ ಕಡೆ ಹಾಕಿ ಮೊಸರು ಹಾಕ್ಬೇಕು ನೀವು ಹಾಕ್ರಿ.
ಸ್ವಲ್ಪ ಅದಾಳ್ರಿ.